ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಗಿಳಿ ಮೋತಿ ಹುಂಜ ಅದರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಅದು ಸಹ ನಮ್ಮ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಲ್ಲಿ. ನೀವು ಈ ಹುಂಜ ನಿಮಗೇನಾದರೂ ನೋಡಿ ತೊಗೋಬೇಕು ಅನಿಸಿದರೆ ಮಾತ್ರ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಇವರ ಅಡ್ರೆಸ್ಸು ಎಲ್ಲನೂ ಹೇಳ್ತೀನಿ. ಅಣ್ಣವರು ರೇಟ್ ಸಹ ಹೇಳಿದ್ದಾರೆ ಅಣ್ಣವರು. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಾಟಕ್ಕಿದ್ದರೆ ಸ್ಕ್ರೀ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು, ಊರು ಬಂದುಬಿಟ್ಟು ಇವ್ರದ್ದು ದೇವದುರ್ಗ ಅಂತಲೇ ಹೇಳಿದ್ದಾರೆ ಅಣ್ಣವರು. ಹೆಸರನ್ನ ಹೇಳೋದು ಮರ್ತು ಬಿಟ್ಟಿದ್ದಾರೆ ಸ್ನೇಹಿತರೆ, ಅವ್ರ ಹೆಸರು ಹೇಳಿಲ್ಲ. ಈ ಹುಂಜ ಅದರ ಸೇಲ್ ಮಾಡ್ತಾ ಇದ್ದಾರೆ. ಈ ವಿಡಿಯೋದಲ್ಲಿ ಏನು ಕೋಳಿ ನೋಡ್ತಾ ಇದ್ದೀರಾ ಏನಲ್ವಾ, ಇವು ಯಾವ ಕೋಳಿ ಈಗ ಸದ್ಯ ಯಾವುದು ಸೇಲ್ ಮಾಡ್ತಾ ಇಲ್ಲ ಅಣ್ಣ. ಬರೀ ಹುಂಜ ಏನು ನೋಡ್ತಾ ಇದ್ದೀರಲ್ವ, ಇದು ಬಂದ್ಬಿಟ್ಟು ಹುಂಜ ಮಾತ್ರ ಸೇಲ್ ನೋ ಸೇಲ್ ಮಾಡ್ತಾ ಇದ್ದಾರೆ ಅಂತ. ಈಗ ಇದರ ವಯಸ್ಸು ಬಂದುಬಿಟ್ಟು ಅಣ್ಣವರು ನಮಗೆಲ್ಲ ಒಂದೂವರೆ ವರ್ಷ ಹತ್ತತ್ರ ಎರಡು ವರ್ಷ ಇರ್ಬೋದು, ಒಂದೂವರೆ ವರ್ಷ ಅಂತ ಇದೆ ನೋಡಿ ಅಣ್ಣ ಅಂತ ಹೇಳಿದ್ದಾರೆ. ಇನ್ನು ಇದರ ಕಲರ್ ನೋಡೋದಾದರೆ ಕಲರ್ ಬಂದುಬಿಟ್ಟು ಕಾಕಿ ನಮ್ಲಿ ಕಲರ್ ಅಂತ ಹೇಳಿದ್ದಾರೆ ನೋಡಿ. ಕಲರ್ ಬಂದುಬಿಟ್ಟು ಕಾಕಿ ನಮ್ಲಿ ಕಲರು. ಹೈಟ್ ಬಂದುಬಿಟ್ಟು ಒಂದು ಇಪ್ಪತ್ತು ಇಪ್ಪತ್ತೆರಡು ಇರ್ಬೋದು. ಒಳ್ಳೆ ಯಾರಾದರೂ ಬ್ರೀಡಿಂಗ್ಗೆ ತಗೋಬೇಕನ್ಸಿದ್ರೆ ತಗೋಬೋದು ಅಂತ ಹೇಳಿದ್ದಾರೆ. ಇದು ಬಂದ್ಬಿಟ್ಟು ಗಿಳಿ ಮೂತಿ ಹುಂಜ ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ಗಿಳಿ ಮೂತಿ ಹುಂಜ ಅಂತ ಹೇಳಿದ್ದಾರೆ. ನಿಮ್ಗೆ ಯಾರಿಗಾದರೂ ಈ ಹುಂಜ ಬೇಕಂದರೆ ಅಣ್ಣವರು ಇದರ ರೇಟ್ ಬಂದುಬಿಟ್ಟು ಏಳು ಸಾವಿರ ಅಂತ ಹೇಳಿದ್ದಾರೆ ನೋಡಿ. ಇದು ಫಿಕ್ಸ್ ರೇಟ್ ಏನಲ್ಲ, ಅಲ್ಲಿಗೆ ಹೋಗಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಅಣ್ಣ ಅಂತ ಹೇಳಿದ್ದಾರೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ ಸ್ನೇಹಿತರೆ ನೋಡಿ.